ಮತ್ತು ಶರಣಿ ಹಡಪದ ಲಿಂಗಮ್ಮನವರ ಎಂಟುನೂರ ತೊಂಬತ್ತನೇ ಜಯಂತ್ಯೋತ್ಸವದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಅಧ್ಯಕ್ಷ ಗುರುಗಳಾದಂತಹ ಜ್ಞಾನಯೋಗಾಶ್ರಮದ ಬಸ್ಲಿಂಗ ಸ್ವಾಮಿಗಳು ಬಂದಿಲ್ಲ, ಬರಬೇಕಾಗಿತ್ತು. ಅವರ ಒಂದು ಅನುಪಸ್ಥಿತಿಯಲ್ಲಿ ಗುರುದೇವಾಶ್ರಮ ಕಾಖಂಡಕಿಯ ನಮ್ಮ ಪರಮ ಪೂಜ್ಯ ಶಿವಗೇಶ್ವರ ಮಹಾಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಇವತ್ತು ಸಹ ನಡೀತಾ ಇದೆ. ಅವರ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಚಿಕ್ಕಲಗುಂಡಿಯ ಪರಮ ಪೂಜ್ಯರಾದಂಥ ಮಲ್ಲಿಕಾರ್ಜುನ ಮಠದ ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವ ನಮನಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಇನ್ನೋರ್ವ ಸಾನ್ನಿಧ್ಯ ವಹಿಸಿಕೊಂಡಿರುವ ಕಾಖಂಡಕಿಯ ಪರಮ ಪೂಜ್ಯ ವೇದಮೂರ್ತಿ ಶ್ರೀಲಿಂಗ ನಿಜಲಿಂಗಯ್ಯ ಮಹಾಸ್ವಾಮಿಗಳ ಶಾಸ್ತ್ರಿಗಳ ಪಾದಗಳಲ್ಲಿ ಭಕ್ತಿಪೂರ್ವ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ದಸ್ತಗಿರಿ ಸಾಹೇಬ ದರ್ಗಾದ ಗುರುಗಳಾದಂಥ ಶ್ರೀ ಸೈಯದ್ ಸಾಹೇಬ್ ಪೀರಾ ಜಾಗೀರ್ದಾರ್ ಅವರಲ್ಲಿ ಕೂಡ ನಮನಗಳನ್ನು ಸಲ್ಲಿಸಿ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಆತ್ಮೀಯರಾದಂಥ ಶ್ರೀ ರಾಮನಗೌಡ ಪಾಟೀಲ್ರೇ, ಡಾಕ್ಟರ್ ಭೀಮಾಶಂಕರ್ ಶರಣರು, ಸತ್ಯಣ್ಣ ಯಾರು, ನಮ್ಮ ಬಾಲ ವಿಕಾಸ್ ಅಕಾಡೆಮಿಯ ಅಧ್ಯಕ್ಷರಾದಂಥ ಸಂಗಮೇಶ್ ಬಬಲೇಶ್ವರ್ ಅವರೇ, ಬಾಪುಗೌಡ ಪಾಟೀಲ್ ಶಿವಗುಣಶಿ ಅವರೇ, ವಿ ಎಸ್ ಪಾಟೀಲ್ರೇ, ರಾಜೇಂದ್ರ ಪಾಟೀಲ್ರೇ, ಅಪ್ಪಸಾಹೇಬ್ ಗೌಡ ಪಾಟೀಲ್ರೇ, ಪ್ರಕಾಶ್ ಗೌಡ ಪಾಟೀಲ್ರೇ, ರಫೀಕ್ ಖಾನೆ ಅವರೇ, ಶ್ರೀಮತಿ ಪದ್ಮಾವತಿ ಗೌಡಪ್ಪಗೌಡ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನೀರೇ, ರಮೇಶ್ ಹಬ್ಬಿ ಅವರೇ, ಮಲ್ಲು ಪರಸಣ್ಣನವರೇ ಹಾಗೂ ಅಲಿ ಸಾಬ್ ಕಾಕ್ಕೆ ಅವರೇ, ರಜಾಕ್ ಸಾಬ್ ವಾಲಿಕ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂಥ ಶ್ರೀ ಈರನಗೌಡ ಬಿರಾದರ್ ಅವರೇ, ಸಮಾಜದ ಮುಖಂಡರಂತ ಶ್ರೀ ಅನಿಲ್ ಹಡಪದವರೇ, ಸುರೇಶ್ ಹಡಪದವರೇ, ಸಂಗಪ್ಪ ಹಡಪದವರೇ, ಮಹೇಶ್ ಹಡಪದವರೇ, ಇನ್ನುಳಿದ ಎಲ್ಲ ಸಮಾಜದ ಪದಾಧಿಕಾರಿಗಳೇ, ನಮ್ಮ ಇದೀಗ ಮೂಡಿದ ನಮ್ಮ ರವಿಗೌಡರ ಸ್ನೇಹಿತರು ಆ ಸಚ್ಚಣ್ಣ ಹಡಪದವ್ರೆ, ಯಾಕಂದ್ರೆ ಅವರು ಧೂಳ್ಕೇಡ್ ರವಿಗೌಡರು ನನಗೆ ಬಹಳ ಆತ್ಮೀಯರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿದ್ದರು ಅವರು. ಅವರು ಬಹಳ ಆತ್ಮೀಯ ಸ್ನೇಹಿತರು. ಎಲ್ಲ ವೇದಿಕೆ ಮೇಲಿದ್ದಂಥ ಗಣ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತೆ ಎಲ್ಲ ನನ್ನ ಆತ್ಮೀಯ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಜಾಸ್ತಿ ಸಮಯ ತಗೋದಿಲ್ಲ, ಯಾಕಂದ್ರೆ ಪೂಜ್ಯ ಶ್ರೀಗಳು ಬಹುಶಃ ಬೆಳಗ್ಗೆ ಬಂದು ಈಗ ಮತ್ತೊಂದು ಕಾರ್ಯಕ್ರಮಕ್ಕೆ ಅವ್ರು ಹೋಗ್ಬೇಕಾಗಿದೆ.
ನಾವು ಕೂಡ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು ಬಂದಾಗ ಎಲ್ಲ ಕಡೆನೂ ನಾವೇನು ಹತ್ತುವರೆಗೆ ಸರಿಯಾಗಿ ಬಿಟ್ಟಿದ್ದೆ ಊರು, ಅದಾಗಿನೂ ಕೂಡ ಮಮದಾಪುರದಲ್ಲಿ ಅನೇಕ ಕಾರ್ಯಕ್ರಮಗಳ ಮಧ್ಯೆ ಇಲ್ಲಿ ಕಾಕಂಡಕಿಯಲ್ಲಿ ಬಂದು ದುರ್ಗಾದೇವಿಯ ಇದನ್ನೆಲ್ಲ ಮುಗಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ತಡವಾಗಿದೆ. ಅದಕ್ಕಾಗಿ ತಮ್ಮೆಲ್ಲ ಕ್ಷಮೆಯನ್ನು ಯಾಚಿಸಿ, ಇವತ್ತು ತಮ್ಗೆ ಗೊತ್ತಿದೆ, ವಿಜಯಪುರ ಜಿಲ್ಲೆ ಅಣ್ಣ ಬಸವಣ್ಣ ಅವರಿಗೆ ಜನ್ಮ ಕೊಟ್ಟಂಥ ಜಿಲ್ಲೆ ಇದು. ಅವರು ಹುಟ್ಟಿದ್ದು ಬಸವನ ಬಾಗೇವಾಡಿಯಲ್ಲಿ, ಇಂಗ್ಲೀಶ್ವರದಲ್ಲಿ. ಈ ವಿಶ್ವಕ್ಕೆ ಬಸವಣ್ಣರು ಕೊಟ್ಟಂಥ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ನಾವು ಹಡಪದ ಅಪ್ಪಣ್ಣನವರ ಒಂದು ಜಯಂತ್ಯೋತ್ಸವನ ಇವತ್ತು ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವ ಆಚರಣೆ ಮಾಡ್ತೇವೆ. ಅಂದು ಅನುಭವ ಮಂಟಪ ಪೂಜ್ಯ ಶ್ರೀಗಳು ಹೇಳಿದ್ರು, ಎಲ್ಲ ಕೈಯ ಎಲ್ಲ ಬೆರಳುಗಳು ಒಂದು ಊರನ್ನ ಒಕ್ಕಟ್ಟಿರ್ಬೇಕು ಅಂತ ಹೇಳಿ. ಅಂದು ಹನ್ನೆರಡನೇ ಶತಮಾನದಲ್ಲಿ ಬಹಳ ಕ್ಲಿಷ್ಟಕರವಾದಂಥ ಸಮಯ. ಆವಾಗ ಅನುಭವ ಮಂಟಪದಲ್ಲಿ ಎಲ್ಲ ಶರಣರು ಕೂಡಿ ಅಲ್ಲಂ ಪ್ರಭುಗಳ ಅಧ್ಯಕ್ಷತೆಯಲ್ಲಿ, ಬಸವಣ್ಣವರ ನೇತೃತ್ವದಲ್ಲಿ ಒಂದು ಜಾತಿ ರಹಿತ ಸಮಾಜ ನಿರ್ಮಾಣ ಆಗಬೇಕು. ನಾವು ರಾಜಕಾರಣಿಗಳು ಮಾತಾಡ್ತೀವಿ ಜಾತ್ಯತೀತ ಅಂತ ಹೇಳಿ, ಸೆಕ್ಯುಲರ್ ಅಂತ ಹೇಳಿ. ಆದ್ರೆ ಬಸವಣ್ಣವ್ರು ಹೇಳಿದ್ದು ಬಸವ ಧರ್ಮ, ಲಿಂಗಾಯತ ಧರ್ಮ ಜಾತಿ ರಹಿತ ಧರ್ಮ, ಅಂದ್ರೆ ಜಾತಿನೇ ಇರಬಾರ್ದು ಅಂತ ಹೇಳಿ. ದುರ್ದೈವಶಾತ್ ಕಲ್ಯಾಣ ಕ್ರಾಂತಿಯಾಗಿ ನಾವು ನಾವೇ ಈಗ ಬಹಳಷ್ಟು ಜಾತಿವಾದಿಗಳಾಗಿದ್ದೇವೆ. ಆ ಒಂದು ಸುಂದರ ಪರಿಕಲ್ಪನೆ ಏನಿತ್ತು ಹನ್ನೆರಡನೇ ಶತಮಾನದಲ್ಲಿ, ಇವತ್ತು ಮಾನವರಲ್ಲಿ ಇವತ್ತೊಂದು ಸಹ ಭೇದ ಭಾವನೆ ಇರಬಾರ್ದು, ಮೇಲು ಕೀಳು ಇರಬಾರ್ದು, ಅಸ್ಪೃಶ್ಯತೆ ಇರಬಾರ್ದು, ಮಹಿಳೆಯರಿಗೆ ಸಮಾನತೆ ಕೊಡಬೇಕು, ಮೂಢನಂಬಿಕೆಗಳು ಹೋಗಬೇಕು, ಅನಿಷ್ಟ ಪದ್ಧತಿಗಳು ಹೋಗಬೇಕು, ಒಂದು ಸಾಮಾಜಿಕ ನ್ಯಾಯದ ತತ್ವದಡಿಯಲ್ಲಿ ಇವತ್ತು ಹೊಸ ಅನುಭವ ಮಟ್ಟದಲ್ಲಿ ವಿವಿಧ ಕಾಯಕ ಸಮುದಾಯದ ಶರಣರೆಲ್ಲರೂ ಕೂಡಿ ಇವತ್ತು ವಚನ ಚಳವಳ ಮೂಲಕ ಅಪ್ಪಟು ಕನ್ನಡದ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಜನರಿಗೆ ಇವತ್ತು ಹೊಸ ಸಾಮಾಜಿಕದಲ್ಲಿ ಒಂದು ಬದಲಾವಣೆ ತರಬೇಕು, ಒಂದು ಸಮಾಜ ಸುಂದರ ಸಮಾಜ ನಿರ್ಮಾಣ ಆಗಬೇಕು, ಒಂದು ಸುಂದರ ಭಾರತ ನಿರ್ಮಾಣ ಆಗಬೇಕು, ಒಂದು ಸುಂದರ ವಿಶ್ವ ನಿರ್ಮಾಣ ಆಗಬೇಕು ಅಂತ ಕನಸನ್ನು ಕಂಡಿದ್ರು. ಆದರೆ ಕಲ್ಯಾಣ ಕ್ರಾಂತಿ ಅದಕ್ಕಂತ ಅಂದು ನಾವು ನೋಡ್ತೀವಿ, ಈಗ ಅಂತರ್ಜಾತೀಯ ವ್ಯವಹಾರ ನೋಡಿದಾಗ ಇವತ್ತು ಕೂಡ ನಾವು ಮರ್ಯಾದೆ ಹತ್ಯೆ ಅಂತ ನೋಡ್ತೀವಿ. ಮರ್ಯಾದೆ ಹತ್ಯೆ ಇವತ್ತು ನೋಡ್ತೀವಿ ನಾವು. ಅಂದ್ರೆ ಒಂದು ಜಾತಿಯವರು ಇನ್ನೊಂದು ಜಾತಿಗೆ ಮದುವೆ ಆದ್ರಂದ್ರೆ ಮರ್ಯಾದೆ ಹತ್ಯೆಯನ್ನು ಇವತ್ತು ನೋಡ್ತೀವಿ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ. ಹನ್ನೆರಡನೇ ಶತಮಾನದಲ್ಲಿ ಅಂತರ್ಜಾತೀಯ ವಿವಾಹದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅಂದ್ರೆ ಆ ಶರಣರು, ಆ ವಚನಗಳು ಅವೆಲ್ಲವೂ ಕೂಡ ನೋಡಿದ್ರೆ ಇವತ್ತೊಂದು ಸಹ ವಿಸ್ಮಯ ಆಗ್ತದೆ. ಯಾವ ರೀತಿ ಇವತ್ತೊಂದು ಸಹ ಆಗಿರ್ಬೋದು, ಯಾವ ರೀತಿ ಅನುಭವ ಮಂಟಪ ಇರಬೇಕು.
ಯಾಕಂದ್ರೆ ಅವಾಗ ಇವೆಲ್ಲ ವಿಚಾರ ಮಾಡಿದ್ರೆ ಪಾಪ ಪುಣ್ಯ ಇರಲಿಲ್ಲ ನಮ್ಮ ಇದರಲ್ಲಿ. ಆದ್ರೆ ಅವತ್ತು ವಿಚಾರ ಮಾಡಿದ್ರೆ ಅವತ್ತೊಂದು ದಿವಸ ಪಾಪ ಅನ್ನುವಂಥ ಸಂದರ್ಭ ಇತ್ತು. ಧೈರ್ಯ ಯಾರಿಗೂ ಇರ್ತಿರ್ಲಿಲ್ಲ. ಅಂತ ಧೈರ್ಯವನ್ನು ಮಾಡಿ ಎಲ್ಲ ಕಡೆಯಿಂದ ಬಂದು ಶರಣರು ಕೂಡಿ ಇವತ್ತು ಅನುಭವ ಮಂಟಪವನ್ನು ಕೊಟ್ಟು ವಚನ ಚಳವಳಿ ಮೂಲಕ ಇವತ್ತು ಸಮಾಜದಲ್ಲಿ ಬದಲಾವಣೆ ಅಂತ ತರಬೇಕು ಅಂತ ನಾವು ಆಶಯ ಪಟ್ಕೊಂಡಿದ್ದು. ಕಲ್ಯಾಣ ಕ್ರಾಂತಿ ಆಯಿತು, ಛಿದ್ರ ಆದಿವಿ. ಬಹುಶಃ ನಾನೇಕ ಸಂದರ್ಭದಲ್ಲಿ ಹೇಳ್ತೇನೆ, ಕಲ್ಯಾಣ ಕ್ರಾಂತಿ ಆಗಿರ್ದಿದ್ರೆ, ಕಲ್ಯಾಣ ಕ್ರಾಂತಿ ಆಗಿದ್ರೆ ಇವತ್ತು ದಿವಸ ಬಸವ ಧರ್ಮ, ಇವತ್ತು ಲಿಂಗಾಯತ ಧರ್ಮ, ಹಡಪದಗಳು ನಮ್ಮಲ್ಲಿದ್ರು, ಮಾದಾರ ಚೆನ್ನಯ್ಯನೂ ಇದ್ರು, ಅಂಬಿಗರ ಚೌಡಯ್ಯನೂ ಇದ್ರು. ಇವತ್ತು ಒಂದು ದೊಡ್ಡ ರೀತಿಯ ಇವತ್ತು ದಿವಸ ಸಮುದಾಯ, ಇವತ್ತು ದಿವಸ ಧರ್ಮ ಇವತ್ತಿನ ದಿವಸ ಆಗಿರ್ತಿತ್ತು ಅದು. ಎಲ್ಲರೂ ನಾವು ದಿವಸ ಜಾತಿ ರಹಿತ ಧರ್ಮ. ಯಾರು ಇಷ್ಟಲಿಂಗವನ್ನ ಹಪ್ಕೊಳ್ತಾರ ಅವರೆಲ್ಲರೂ ಕೂಡ ಲಿಂಗಾಯತರು. ನಾವು ಈಗ ಹೇಳ್ತೀವಿ ಬಹಳ ಸಂದರ್ಭ ಲಿಂಗಾಯತ ನಾವು ಹದಿನೇಳು ಪರ್ಸೆಂಟ್ ಅದೀವಿ ಅಂತ ಹೇಳಿ. ಅನೇಕ ಸಂದರ್ಭದಲ್ಲಿ ನಾವು ವಿಚಾರ ಮಾಡ್ತೀವಿ, ಬರೀ ದೊಡ್ಡ ದೊಡ್ಡ ಸಮುದಾಯಗಳ ಬಗ್ಗೆ ಮಾತಾಡ್ತೀವಿ. ಆದ್ರಪ್ಪ ಕುಂಬಾರು ನಮ್ಮಲ್ಲಿ ಇದ್ರು, ಕಮಾರು ನಮ್ಮಲ್ಲಿದ್ರು, ಉಪ್ಪಾರು ನಮ್ಮಲ್ಲಿದ್ರು, ಹಡಪದ್ರು ನಮ್ಮಲ್ಲೇ ಇದ್ರು, ಡೋರ್ ಕಕ್ಕೈ ನಮ್ಮಲ್ಲಿದ್ರು, ಯಾರ್ಯಾರು ಇದ್ದಿದ್ರು ಹೇಳ್ರಿ. ಎಲ್ಲರೂ ಇವತ್ತು ಸಹ ಒಂದು ಅನುಭವ ಮಟ್ಟದಾಗಿದ್ದಾರ ನೋಡಿ, ಒಂದು ದೊಡ್ಡ ಬದಲಾವಣೆ ಆಗ್ತಾ ಇತ್ತು. ಅದು ದುರದೃಷ್ಟಕರ ಇವತ್ತು ಸಹ ಕಲ್ಯಾಣ ಕ್ರಾಂತಿ ಆಗಿ ಛಿದ್ರ ಛಿದ್ರ ಆದವು. ಮತ್ತು ಈಗಿನ ಒಂದು ಸನ್ನಿವೇಶದಲ್ಲಿ ನಮ್ದು ಕೂಡ ಬಹಳಷ್ಟು ತಪ್ಪುಗಳಿದಾವೆ. ನಾವು ಅನೇಕ ಸಂದರ್ಭದಲ್ಲಿ ನಮ್ಮ ಇವೆಲ್ಲ ಲಿಂಗಾಯತರು, ವೀರಶೈವರು ನಮ್ಮೆಲ್ಲ ಮೀಟಿಂಗ್ ಆಗ್ತಿರ್ತಾವಲ್ಲ, ನಾವು ಹೇಳ್ತೀವಿ ಅವಾಗ ನಾವು ಹದಿನೇಳು ಪರ್ಸೆಂಟ್ ಅದೀವಿ. ನಾನು ಹದಿನೇಳು ಯಾಕೆ ಐವತ್ತು ಪರ್ಸೆಂಟ್ ಇರ್ತಿದ್ರಿ ನೀವು. ಆದ್ರೆ ಯಾರ್ಯಾರು ನಾವು ಕುಂಬಾರನ ಹಚ್ಕೊಂಡಿದೀವ, ಕಮ್ಮಾರನ ಹಚ್ಕೊಂಡಿದೀವ, ಹಡಪದ್ನ ಹಾಕೊಂಡಿದೀವ, ಡೋರ್ ಕಕ್ಕ ಹಚ್ಕೊಂಡಿದೀವ, ಯಾರನ್ನ ಹಚ್ಕೊಂಡಿದೀವ ನಾವು? ನಮ್ಮವ್ರು ಅಂದಿದೀವ ನಾವು? ಬೀಗ್ತನ ಮಾಡಿದೀವ ನಾವು ಅವ್ರನ್ನ? ಬೀಗ್ತನ ಮಾಡೋದು ದೂರ ಉಳಿಲಿ, ನಮ್ಮವ್ರ ಪಾತ ಅಂದಿವರೇ ಅನ್ನೋನು. ಮತ್ತೆ ಅಪ್ಕೊಂಡು ನೀವು ನೋಡ್ರಿ ಇವತ್ತಿನ ದಿವಸ ಹಳ್ಳ್ಯಾಗ ಈ ನಮ್ಮ ಸಂಗಮೇಶ್ ಬಬಲೇಶ್ವರ ಆಗಲಿ, ಬಾಪುಗೌಡ್ರಾಗ್ಲಿ, ನಮ್ಮ ತಲೆ ಮೇಲೆ ಯಾರು ಬರೋ ಹಣೆ ಗೊತ್ತು ಸಿಬ್ಬುತ್ತಿರಂಗಿಲ್ಲ. ಆದ್ರೆ ಇದೇ ಕುಂಬಾರ, ಕಮ್ಮಾರ, ಹಡಪದ ಕೂಡ ಇವರು ಪಾಪ ಹೇಳ್ತಾನೆ ಕೇಳಿ ಇವತ್ತೂ ಕೂಡ ಮನ್ಯಾಗ ಹೊರಗೆ ಬಂದಾಗ ಇಪ್ಪತ್ತು ಇಪ್ಪತ್ತು ಹಚ್ಕೊಂಡು ಹೊರಗಡೆ ಅಡ್ಡಾಡ್ತಿರ್ತಾರೆ. ಇವತ್ತರ ಏನಾದ್ರೂ ನಾವು ಅದನ್ನ ಕಾಣಬೇಕಾಗಿದ್ರೆ ಇವತ್ತು ದಿವಸ ಈ ಈ ಸಣ್ಣ ಸಮುದಾಯಗಳಿಗೆ ಕಾಣಬೇಕು. ನಮ್ಮ ಸ್ನೇಹಿತರು ಹೇಳಿದ್ರು ಇವತ್ತು ದಿವಸ ಬಹಳ ಸಣ್ಣ ಸಣ್ಣ ಸಮುದಾಯಗಳು ನಾವು ಟೂ ಎದಲ್ಲಿ ನಮ್ಗೆ ಬಹಳ ಕಷ್ಟ ಆಗ್ತಾ ಇದೆ. ಈ ಟೂ ಎದಾಗ ಹಾಲ್ಮತ್ ಸಮುದಾಯ ಇತ್ತು, ಹಾಲ್ ಸಮುದಾಯ ಸಮುದಾಯ ಈಗ ಪ್ರವರ್ಗ ಇದಕ್ಕೆ ಹೋಗ್ಬಿಟ್ಟಿದಾರೆ, ಮೇಜರ್ ಹೋಗಿದಾರೆ. ನೀವು ಸ್ವಲ್ಪಿನ ಎರಡನೇ ಸಮುದಾಯ ಗಣಿಗರು ನಾವು ಅಷ್ಟದೀವಿ, ಹಂಗೇನು ಇದು ಇಲ್ಲ. ಆದ್ರೆ ನೀವು ಒಂದು ಪಾಯಿಂಟ್, ಯಾಕಂದ್ರೆ ಎಲ್ಲರೂ ಅದಕ್ಕೆ ಬಿದ್ದಾರೆ. ನಾವು ಅನೇಕ ಸಂದರ್ಭದಲ್ಲಿ ಅದನ್ನ ಹೇಳಕ್ ಹೋದ್ರೆ ಬಹಳಷ್ಟು ಆಗ್ತೈತೆ.
ಅವರು ಮಾತನಾಡಿದಾಗ ನಿಮ್ಮ ಸಮಾಜದ ಮುಖಂಡರು ನಮ್ಮ ರವಿಗೌಡರ ಸ್ನೇಹಿತರು ಹೇಳಿದಂಗೆ ಈ ಟೂ ಎದಾಗ ನಾವು ಕುಂಬಾರ, ಕಮ್ಮಾರ, ಪತ್ತಾರ ಇವೆಲ್ಲ ಸಣ್ಣ ಸಣ್ಣ ಸಮುದಾಯಗಳು ಜಾ ಜನಸಂಖ್ಯೆ ಜಾಸ್ತಿ ಇದ್ದವ್ರ ಜೊತೆ ನಾವು ಕಂಪೀಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಸ್ವಾಭಾವಿಕವಾಗಿದೆ. ಮತ್ತೆ ಇನ್ನೊಂದು ಮಾತು ನೀವು ಹೇಳಿದ್ರಿ, ದೊಡ್ಡ ದೊಡ್ಡ ನೂರು ಎಕರೆ ಗೌಡ್ರು ಅಲ್ಲೇ ಟೂ ಎದಾಗ ಇರ್ತಾರ, ನಾವು ಟೂ ಎದಾಗ ಇರ್ತೀವಿ ಅಂತ ಹೇಳಿದ್ರು. ಗೌಡ್ರು ಅಂದಿಲ್ಲ ನೀವು, ಸಾವ್ಕಾರ ಗೌಡ್ರು ಅಂದಿಲ್ಲ, ಆದ್ರೆ ಹೇಳಿದ್ ನಾನು. ಆದ್ರೆ ಒಂದ್ ಮಾತನ್ನು ಹೇಳ್ತೇನೆ, ಈ ಕೆನೆ ಪದರ ಇರೋದಲ್ಲ ಇದು, ಈ ಕೆನೆ ಪದರ ಎಲ್ಲದ್ರಾಗ ಅನ್ವಯ ಆಗ್ಬೇಕಿದು. ಎಸ್ ಸಿ ಎಸ್ ಟಿದಾಗ ಅನುಭವ ಆಗ್ಬೇಕು, ಟು ಎದಾಗ ಲಿಂಗಾಯತರಾಗ ಆಗ್ಬೇಕು, ಯಾವುದೇ ಸಮುದಾಯದ ಮುಸ್ಲಿಮನ ಸಮುದಾಯ ಎಲ್ಲದ್ರಾಗ ಆಗ್ಬೇಕು. ಈಕೆ ಈ ಕೆನಿ ಪದರನೇ ಉತ್ತಮ ಎಲ್ಲವನ್ನು ತೆಗೆದುಕೋತಾ ಇದೆ. ನಾ ಬಹಳಷ್ಟು ನೋಡೀನಿ, ಹೇಳಕ್ ಬರಂಗಿಲ್ಲ ಇಷ್ಟೇ. ನಾವು ಹೇಳಿದ್ರೆ ಮತ್ತೆ ದೊಡ್ಡದು, ಮತ್ತೆ ಈಗ ಟಿವಿದಾಗ ಅದನ್ನ ನಾಲ್ಕು ದಿವಸ ನಮ್ಮ ಹೆಸರಲ್ಲೇ ಗುಮಾಸ್ತಾರ ಅವರು. ದೊಡ್ಡ ದೊಡ್ಡ ಎಲ್ಲಾರು ನೋಡ್ರಿ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಎಂ ಪಿಗಳು, ಇವತ್ತು ಯಾವುದೇ ಒಂದು ಸಮುದಾಯ ತಗೊಳ್ರಿ, I A S ಆಫೀಸರ್ಗಳು, I P S ಆಫೀಸರ್ಗಳು, ಬೇರೆ ಬೇರೆ ಇನ್ನೂ ಅನೇಕ ಅವ್ರ ಅಟ್ಟೆ ಇರ್ತದ, ಅವರೇ ಅವರೇ ಇದನ್ನ ಪಡ್ಕೋತಾರೆ ಈ ಮೀಸಲಾತಿಯನ್ನು. ಆ ಕಡು ಬಡವ ಅಲ್ಲೇ ಇರ್ತಾನೋ, ಅರೆ ಕೆರೆ ಪದ್ರ ಅಂತಾರಲ್ಲ, ಕ್ರಿಮಿ ಲೇಯರ್ ಅಂತೀವಿ ನಾವು. ಈ ಕ್ರಿಮಿ ಲೇಯರ್ ಹೋದ್ರೆ ಮಾತ್ರ ನನಗೆ ಅವಕಾಶ, ನನಗೆ ನನಗೆ ಮೀಸಲಾತಿ ಅವಕಾಶ ಇಲ್ಲಪ್ಪ, ಅವಶ್ಯಕತೆ ಇಲ್ಲ ನನಗೆ, ನಾನು ತಗೋತೀನಂದ್ರ ಈ ಯಾರು ಬಿಡಂಗಿಲ್ಲ. ಈಗ ಮೊದಲು ಅವರೇ ಇರ್ತಾರ, ಪಾಪ ಬಡವರು ಕಟ್ ಕಟ್ ಬಡವ್ರು ಹಿಂದಿರ್ತಾರ, ನಾವೇನೋ ಮುಂದಿರ್ತೀವಲ್ಲ, ನಾವೇ ಮೊದಲು ತಗೋತೀವಿ ಮೀಸಲಾತಿ. ಮತ್ತು ತಾವೇನು ಇದನ್ನು ಹೇಳಿದ್ರಿ, ಮುಖ್ಯಮಂತ್ರಿಗಳು ಅವರು ಬಸವ ಧರ್ಮವನ್ನು ಪಾಲನೆ ಮಾಡ್ತಾರೆ, ಸಿದ್ದರಾಮಯ್ಯ ಅವರು ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ. ಅವತ್ತು ದಿವಸ ನೀವು ಒಂದು ಲಿಸ್ಟ್, ಒಂದು ಮನವಿ ಪತ್ರ ಮಾಡ್ಕೊಡ್ರಿ, ಹಿಂಗೆ ಹಿಂಗೆ ನಮ್ಗೆ ಆಗ್ತದ, ಟೂ ಎದಾಗ ನಮ್ಗೆ ಹಿಂಗೆಲ್ಲ ಆಗ್ತದೆ, ಇದು ಹಾಕೊಡಿ ಎಲ್ಲ ನಮ್ಗೆ ಇದು. ನಿಮ್ಮ ಮತ್ತೆ ಒಂದು ಒಂದು ದೊಡ್ಡ ಅದು ಅಂದ್ರೆ ನೀವು ನಿಮ್ಮ ಒಬ್ಬರದೇ ಕೇಳಿಲ್ಲ, ಕೇಳ್ಬೋದಾಗೈತೆ ನೋಡಪ್ಪ, ನೀವು ಎಲ್ಲರದನ್ನು ಕೂಡ ಕೇಳಿದ್ರಿ, ನಿಮ್ ನಿಮ್ಮಂತೆ ಯಾರ್ಯಾರು ಸಣ್ಣ ಅದು ನಿಮ್ಗೆ ದೊಡ್ಡಸ್ತು ಕೇಳ್ತೀನಿ ದಿವಸ ಅದನ್ನು ಕೊಡಿ, ಅದನ್ನ ಕೊಡ್ರಿ, ಅದನ್ನ ಕೊಟ್ರೆ ಒಂದು ಲಿಸ್ಟ್ ಇದು ಮಾಡ್ಕೊಡ್ರಿ, ನೋಟ್ ಮಾಡ್ಕೊಡ್ರಿ. ಮುಖ್ಯಮಂತ್ರಿಗಳು ನಿಮ್ ಭೇಟಿನೂ ಮಾಡಿಸ್ತೀನಿ ನಾನು ಸದವೇ ಅಧಿವೇಶನ ಸಂದರ್ಭದಲ್ಲಿ ನಿಮ್ಮನ್ನು ಭೇಟಿನೂ ಕೂಡ ಮಾಡ್ತೀನಿ. ನೀವು ಒಂದು ಎಂಟತ್ತು ಜನ ಎಲ್ಲಾ ಸಮುದಾಯ ಕೂಡ್ಕೊಂಡು ಬರ್ರಿ, ಮುಖ್ಯಮಂತ್ರಿಗಳು ಭೇಟಿ ಮಾಡಿ ನಿಮಗೆ ನ್ಯಾಯ ಒದಗಿಸುವಂತ ಒಂದು ಪ್ರಯತ್ನಕ್ಕೆ ನಾನು ಕೈ ಹಾಕ್ತೀನಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಹಡಪದ ಅಪ್ಪಣ್ಣನವರು ಮುಖ್ಯವಾಗಿ ನಾವು ಬರೀ ಇದೇ ಮಾತಾಡಿದೀವಿ. ಹಡಪದ ಅಪ್ಪಣ್ಣವ್ರು ಯಾರು ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಇವತ್ತು ಅಣ್ಣ ಬಸವಣ್ಣವರ ಆಪ್ತ ಕಾರ್ಯದರ್ಶಿಯವರು.
ಅವರ ಆಪ್ತ ಕಾರ್ಯದರ್ಶಿಗಳು. ಎಲ್ಲಿವರೆಗೆ ಹಡಪದಪ್ಪನವರ ಒಂದು ಪ್ರಭಾವ ಇವತ್ತೊಂದು ದಿವಸ ಬಸವಣ್ಣವರ ಮೇಲೆ, ಅಲ್ಲಂ ಪ್ರಭುಗಳ ಮೇಲೆ ಇತ್ತಂದ್ರೆ ಪ್ರತಿಯೊಂದನ್ನು ಅವ್ರು ನಿಭಾಯಿಸ್ತಿದ್ರು. ಅನೇಕ ಸಂದರ್ಭದಲ್ಲಿ ಕೆಲವ್ರಿಗೆ ಮಣ್ಣು ಒಯ್ದಿದ್ರೆ ಅದನ್ನ ಬಗೆಹರಿಸುವಂಥದ್ದು ಕೂಡ ಇವತ್ತೊಂದು ದಿವಸ ಹಡಪದಪ್ಪನವ್ರ ಕೆಲಸ ಆಗಿತ್ತು. ಎಲ್ಲರನ್ನ ಒಗ್ಗೂಡಿಸುವಂತ ವಚನ ಇದರಲ್ಲಿ ಇವತ್ತೊಂದು ದಿವಸ ಅನುಭವ ಮಂಟಪದಲ್ಲಿ ಎಲ್ಲರನ್ನ ಕೂಡಿಸಿ ಇವತ್ತೊಂದು ದಿವಸ ಬಸವಣ್ಣವರಿಗೆ, ಅವರ ಕುಟುಂಬಕ್ಕೂ ಕೂಡ, ಅಲ್ಲಂ ಪ್ರಭುಗಳಿಗೆ ಕೊಂಡಿಯಾಗಿ ಇವತ್ತೊಂದು ದಿವಸ ಅನೇಕ ಸಂದರ್ಭದಲ್ಲಿ ಅಲ್ಲಂ ಪ್ರಭುಗಳಿಗೆ ಹೆಚ್ಚು ಬಸವಣ್ಣವ್ರದ್ದು ಮಾಡ್ತಾರೆ ಅಂದಾಗ ಉಳಿದೆಲ್ಲ ಶರಣರಿಗೂ ಕೂಡ ಸಮಾಧಾನ ಮಾಡುವಂತ ಕೆಲಸ ಇವತ್ತು ದಿವಸ ಹಡಪದಪ್ಪನವರಾಗಿತ್ತು. ಇವತ್ತು ಅನೇಕ ಜಿಜ್ಞಾಸೆಗಳಿದಾವ. ಹಡಪದಪ್ಪನವರು ಯಾರು, ಏನು, ಎಲ್ಲಿಂದ ಬಂದರು, ಏನಾಯ್ತು, ಅವ್ರು ಯಾವ ಒಂದು ಸಮುದಾಯ ಅನ್ನೋದನ್ನು ಕೂಡ ಇವತ್ತು ದಿವಸ ಯಾವ ವೃತ್ತಿ ಇತ್ತು ಅನ್ನೋದನ್ನು ಕಾಯಕದ ಬಗ್ಗೆನೂ ಅನೇಕ ಇದು ಅದಾವ. ಕರೆಕ್ಟ್ ಅದಲ್ರಿ? ನನ್ನ ಮುಂದೆ ಒಂದು ನೋಟ್ ಐತಿ, ನಮ್ಮ ಅಂತೇಶ್ ಬ್ರದರ್ ಎಲ್ಲ ಒಂದ್ ಸ್ವಲ್ಪ ನೋಟ್ ಕರೆಕ್ಟಾಗಿ ಮಾಡಿ ಕೊಟ್ಟಿರ್ತಾರೆ ಇಲ್ಲಿ. ಆದ್ರೆ ಎಷ್ಟೇ ಹೇಳ್ಬೇಕು, ಅವರ ಒಂದು ಇದರಲ್ಲಿ ಇವತ್ತೊಂದು ದಿವಸ ಹಡಪದಪ್ಪನವ್ರ ಕ್ಷೌರಿಕ ಎಂಬುದು ಒಂದು ಒಂದು ಸಂದರ್ಭದಲ್ಲಿ ಹೇಳ್ತಾರೆ. ಕ್ಷೌರಿಕ ಇರ್ಲಿಕ್ಕಿಲ್ಲ ಅಂತ ಅನ್ನೋದನ್ನು ಕೂಡ ಒಂದು ವೀಳ್ಯದೆಲೆ ಮಡಚಿ ಕೊಡುವವನಾಗಿರ್ಬೇಕು ಅಂತ ಹೇಳಿದ್ರು ಕೂಡ ಇವತ್ತೊಂದು ದಿವಸ ಇದೆ. ಹಿಂಗೆ ಅವ್ರ ಬಗ್ಗೆ ಸಾಕಷ್ಟು ಇನ್ನೂ ಕೂಡ ಇದು ಆಗ್ಬೇಕಾಗಿದೆ. ಕಲ್ಯಾಣ ಕ್ರಾಂತಿ ಆದಾಗ ಬಸವಣ್ಣವ್ರ ಜೊತೆಗೇ ಅವರು ಇವತ್ತೊಂದು ದಿವಸ ಬರ್ತಾರೆ. ಯಾಕಂದ್ರೆ ಆಪ್ತ ಕಾರ್ಯದರ್ಶಿ ನಾವು ಮಾತ್ರ ಅತ್ಯಂತ ನಂಬಿಗಸ್ತ ವ್ಯಕ್ತಿ ಯಾರಾದ್ರಂದ್ರೆ ಬಸವಣ್ಣವ್ರಿಗೆ ಅದು ಹಡಪದ ಅಪ್ಪಣ್ಣವರು. ಯಾರು ಈಗ ಬೇರೆ ಅದಾವ ಬಿಡ್ರಿ, ಪರ್ಸನಲ್ ಸೆಕ್ರೆಟರಿ ಅಂದ್ರೆ ಪರ್ಸನಲ್ ಇದು ಅಂದ್ರೆ ಬೇರೆ ಬೇರೆ ಇರ್ತಾರೆ ಒಂದೊಂದು ಮಂದಿ. ಅದೇ ಆದ್ರೆ ಅವಾಗ ಇವತ್ತೂ ಸಹ ವಿಶ್ವಾಸಕ್ಕೆ ಬೇಕಲ್ಲ, ನಂಬಿಗಸ್ತ ಮನುಷ್ಯ, ಅವ್ರನ್ನ ಸುರಕ್ಷಿತವಾಗಿ ಅವ್ರಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡೋರು, ಅವ್ರು ಸರಿಯಾಗಿ ಹೇಳುವಂಥವ್ರು ಅದು ಯಾರು ಅಂತಂದ್ರೆ ಅದು ಹಡಪದಪ್ಪಣ್ಣವ್ರು. ಅವರು ಬಸವಣ್ಣವ್ರಿಗೆ ಮಾರ್ಗದರ್ಶನ ಮಾಡ್ಕೊಂತ ಕೂಡಿಸಿ ಎಲ್ಲನೂ ಆ ಅನುಭವ ಮಂಟಪದ ಎಲ್ಲ ಇದನ್ನ ಇದು ಮಾಡಿಕೊಂಡು ಇವತ್ತು ಒಂದು ಕೊಂಡಿಯಾಗಿ ಇವತ್ತೊಂದು ದಿವಸ ಇರುವಂಥದ್ದವರು ಹಡಪನಪ್ಪಣ್ಣವರು. ಅವರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವನ ಇವತ್ತೊಂದು ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಇನ್ನು ಬಹಳಷ್ಟು ವಿಚಾರಗಳು ನಮ್ಮ ಮುಂದಿದ್ದಾವೆ. ನನಗಿಂತ ಜಾಸ್ತಿ ಇವತ್ತೊಂದು ದಿವಸ ಪೂಜ್ಯ ಶ್ರೀಗಳು ಮತ್ತು ಇನ್ನಿತರರು ಕೂಡ ಇವತ್ತೊಂದು ದಿವಸ ಮಾತುಗಳನ್ನು ಹೇಳಿದ್ದಾರೆ. ಇವತ್ತು ಹಡಪದಪ್ಪಣ್ಣವರು ಅವರು ಬಹಳ ಒಂದು ತಾತ್ವಿಕವಾದಂಥ ಒಂದು ಕೊಂಡಿಯಾಗಿ ಇವತ್ತು ಅವರು ಬಸವಣ್ಣವ್ರ ಜೊತೆಗೆ ಕೆಲಸ ಮಾಡಿದರೆ ಅನುಭವ ಮಂಟಪದಲ್ಲಿ ಬಹಳ ಮಹತ್ವದಾದಂಥ ಪಾತ್ರವನ್ನು ಇವತ್ತು ಹಡಪದಪ್ಪಣ್ಣವರು ಇವತ್ತು ವಹಿಸ್ಕೊಂಡಿದ್ರು ಒಂದು ಮಾತನ್ನು ಇವತ್ತು ನಾವು ಸ್ಮರಣೆ ಮಾಡಿ ಅವರ ಒಂದು ಸ್ಮಾರಕ ಜಯಂತಿ ಇವತ್ತೊಂದು ದಿವಸ ಇಲ್ಲಿ ಕಾಕಂಕಿಯಲ್ಲಿ ಇವತ್ತೊಂದು ದಿವಸ ಜಯಂತ್ಯೋತ್ಸವ. ಇಷ್ಟೆಲ್ಲ ಜನ ಕೂಡಿ ಇವತ್ತೊಂದು ದಿವಸ ನಾವು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಬೆಳಗ್ಗೆಯಿಂದ ಇಲ್ಲಿ ತನಕ ಕೂತಿದ್ದೇವೆ.
ಬಹುಶಃ ನೀವು ಊಟ ಮಾಡಿರ್ಲಿಕ್ಕಿಲ್ಲ. ನಾವು ಸ್ವಲ್ಪ ಅಲ್ಲೇನೋ ಅವಲಕ್ಕಿ ಮೊಸರು ತಿಂದೀವಿ, ಆ ಮಮದಾಪುರದಾಗಿಲ್ಲ ಅಂತ ಹೇಳಂಗಿಲ್ಲ, ಉಂಡಿದ್ದೀವಿ. ಬೇಡ ಬೇಡಪ್ಪ, ಸಮಯ ಇಲ್ಲ, ಅಪ್ಪುಗಳು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋರ್ದಾರ. ಹೀಗಾಗಿ ಈ ಎಲ್ಲ ಬಸವಾದಿ ಶರಣರು ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು, ಒಂದು ಜಾತಿ ರಹಿತ ಸಮಾಜ ಸಮುದ್ರ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ಕನಸನ್ನು ಕಂಡಿದ್ರು. ಅದೇ ಒಂದು ತತ್ವದ ಅಡಿಯಲ್ಲಿ ಇವತ್ತು ನಮ್ಮ ಭಾರತ ದೇಶದ ಸಂವಿಧಾನ ಏನದಲ್ಲ, ಆ ಸಂವಿಧಾನದ ಆಶಯನೂ ಕೂಡ ಇವತ್ತು ಬಸವಾದಿ ಶರಣರ ಚಿಂತನೆಗಳು ಎಲ್ಲವೂ ಕೂಡ ಒಂದಾಗಿದೆ ಅನ್ನೋ ಮಾತನ್ನೇ ಸಂದರ್ಭ ಹೇಳಿ ಇವತ್ತು ಹಡಪದಪ್ಪಣ್ಣವ್ರನ್ನ ಅತ್ಯಂತ ಗೌರವದಿಂದ ಭಕ್ತಿಪೂರ್ವಕ ನಾನು ಕೂಡ ಇವತ್ತಿನ ದಿವಸ ನಾವೆಲ್ಲ ಸ್ಮರಣೆ ಮಾಡೋಣ. ಅವ್ರು ಮಾಡಿದಂತ ಕಾರ್ಯ ಇವತ್ತೊಂದು ದಿವಸ ಅನುಭವ ಮಂಟಪದಲ್ಲಿ ಬಸವಣ್ಣವರು ಆಪ್ತ ಕಾರ್ಯದರ್ಶಿಯಾಗಿ ಬಹಳ ದೊಡ್ಡ ಕೆಲಸವನ್ನು ಇವತ್ತೊಂದು ದಿವಸ ಮಾಡಿದ್ದಾರೆ. ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಇವತ್ತೊಂದು ದಿವಸ ಕೆಲಸ ಮಾಡಿದ್ದಾರೆ. ಬಹಳ ಮೇಧಾವಿತನದಿಂದ ಕೂಡ ಇವತ್ತೊಂದು ಕೆಲಸ ಮಾಡ್ಕೊಂಡು, ಯಾಕಂದ್ರೆ ಎಲ್ಲರನ್ನು ನಿಭಾಯಿಸುವುದು ಅಷ್ಟು ಸರಳ ಅಲ್ಲ. ನಮ್ಮ ಮನೆಗೆ ನಾಲ್ಕು ಮಂದಿ ಬೇರೆ ಬೇರೆ ಇರ್ತೀವಿ ನಾವು. ಇದೆಲ್ಲರನ್ನೂ ಕೂಡ ಏಳ್ನೂರ ಎಪ್ಪತ್ತು ಶರಣರನ್ನು ಇವತ್ತು ಸದ್ ಮಾಡ್ಕೊಳ್ಳುವಂಥದ್ದು ಬಹಳ ಕಠಿಣವಾದಂಥ ಕೆಲಸ. ಆ ಒಂದು ಕಾರ್ಯವನ್ನು ಬಹಳ ಶಿಸ್ತಿನಿಂದ ಅವರು ಮಾಡಿದ್ದಾರೆ ಅನ್ನೋ ಮಾತನ್ನ ಸಂದರ್ಭ ಹೇಳಿ ನಾನು ಬಹಳ ಸಂತೋಷದಿಂದ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ತಮ್ಮೆಲ್ಲರಿಗೂ ಇವತ್ತೊಂದು ಸಹ ಬಸವಾದಿ ಶರಣರು ಒಳ್ಳೇದು ಮಾಡಲಿ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ನಿಮ್ಮ ಸಮುದಾಯದ ಏನು ತಾವು ಬೇಡಿಕೆ ಇಟ್ಟಿದ್ರಿ ಅದು ಆಗ್ತದ ಬಿಡ್ತದೆ ಎರಡನೇ ಮಾತು. ಕೊಂಡಿಯಾಗಿ ಇವತ್ತೊಂದು ದಿವಸ ನಾನು ಹಡಪದಪ್ಪಣ್ಣವ್ರ ಹೆಂಗೆ ಇದು ಮಾಡಿದ್ರಲ್ಲ ಮುಖ್ಯಮಂತ್ರಿಗಳಿಗೆ, ನಾನು ಇವತ್ತೊಂದು ದಿವಸ ಆ ಕಾಲಕ್ಕೆ ನಾನು ಮಾಡ್ತೀನಿ. ಅವರೆಲ್ಲರನ್ನೂ ಸೇರಿಸಿ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮನವಿಯನ್ನು ಕೊಟ್ಟು ಮುಖ್ಯಮಂತ್ರಿಗಳಿಗೆ ತಿಳಿಸುವಂತ ಕೆಲಸವನ್ನು ಮಾಡ್ತೀನಿ. ಅದೇ ರೀತಿ ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಚೇರ್ಮನ್ ಏನಿದಾರಲ್ಲ ಮಧು ನಾಯ್ಕ ಅವರಿದಾರ, ಅವ್ರಿಗೂ ಕೂಡ ನಾನು ನಿಮಗೆಲ್ಲ ಇದು ಮಾಡಿಸ್ಕೊಡ್ತೀನಿ. ಜಯಪ್ರಕಾಶ್ ಹೆಗಡೆ ಅವರು ಹಿಂದಿದ್ರು, ಅವರು ಬಹಳ ಆತ್ಮೀಯ ಸ್ನೇಹಿತರು, ಚಿಕ್ಕಮಗಳೂರು ಎಂ ಪಿ ಆಗಿದ್ದಾಗ ನೋಡಿಕೊಂಡು ಬಹಳ ಒಟ್ಟಾರೆ ನಿಮಗೆ ಒಂದು ಪ್ರಯತ್ನವನ್ನ ಇವತ್ತಿನ ದಿವಸದಲ್ಲಿ ಆ ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ ಇವತ್ತು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.